ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ದಸರಾ ದೀಪಾವಳಿ ಬಂತಂದ್ರೆ ಸಾಕು ಸಿಹಿಗಳ ಸುರಿಮಳೆ. ಸಿಹಿ ಹಂಚೋದೇ ಒಂದು ಸಂಭ್ರಮ. ಹೀಗಿರುವಾಗ ಒಂದೊಳ್ಳೆ ಸ್ವೀಟ್ ಸ್ಟಾಲ್ನಿಂದ ಅತ್ಯದ್ಭುತವಾದ ಸಿಹಿ ಹಂಚಿದ್ರೆ ಹಬ್ಬದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ಬಂದಂತಾಗತ್ತೆ. ಯಾವ ಸ್ವೀಟ್ ಸ್ಟಾಲ್ ಸೂಕ್ತ, ಎಲ್ಲಿ ಫ್ರೆಶ್ ಇರತ್ತೆ ಅಂತ ನೀವೇನಾದರೂ ಯೋಚಿಸ್ತಾ ಇದ್ದೀರಾ? ನಿಮಗಾಗಿಯೇ ಒಂದು ವಿಭಿನ್ನವಾದ ಕೈಗೆಟುಕುವ ಬೆಲೆಯಲ್ಲಿ ಬಗೆ ಬಗೆಯ ರುಚಿ ರುಚಿಯಾದ ಸ್ವೀಟ್ಸ್ ಕೈಬೀಸಿ ಕರೀತಾ ಇದೆ ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ ಸ್ವೀಟ್ಸ್. ಅಬ್ಬಬ್ಬಾ, ಒಂದ ಎರಡ, ಎಷ್ಟೆಲ್ಲ ವೆರೈಟೀಸ್, ಎಷ್ಟು ತಾಜಾತನ, ಕ್ಲೀನ್ ಮತ್ತು ಹೈಜಿನಿಕ್ನಿಂದ ಒಳಗೊಂಡಿದೆ ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್. ಇಲ್ಲಿ ಸ್ವೀಟ್ಸ್ಗಳ ಜೊತೆಗೆ ಬೇರೇನೆಲ್ಲ ಲಭ್ಯವಿದೆ, ಇದರ ವಿಶೇಷತೆ ಏನು ಅಂತ ನೋಡ್ತಾ ಹೋಗೋಣ. ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ನ ವಿಶೇಷತೆ ಅಂದ್ರೆ ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆರಂಭವಾದ ಸ್ವೀಟ್ ಸ್ಟಾಲ್ ಆಗಿದ್ದು ಸಾಕಷ್ಟು ವಿಶೇಷತೆಗಳನ್ನ ಒಳಗೊಂಡಿದೆ. ಜನರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದು ನಾಲ್ಕು ಬ್ರಾಂಚ್ಗಳನ್ನ ತೆರೆದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಕಿ ಭಾಯ್ ಯಶ್ ಅವರ ಹುಟ್ಟುಹಬ್ಬಕ್ಕೆ ಬರೋಬ್ಬರಿ ಐದೂವರೆ ಸಾವಿರ ಕೆಜಿ ಕೇಕ್ ಅನ್ನ ತಯಾರು ಮಾಡಿ ಅತಿ ದೊಡ್ಡ ಕೇಕ್ ಎಂಬ ವಿಶ್ವ ದಾಖಲೆಗೆ ಪಾತ್ರವಾಗಿದೆ ಈ ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್. ಇನ್ನು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹುಟ್ಟು ಹಬ್ಬಕ್ಕೂ ಇಲ್ಲಿಂದ ಕೇಕ್ ತಯಾರಿ ಮಾಡಿಕೊಡ್ಲಾಗತ್ತಂತೆ. ಇದೇ ತರ ಸಾಕಷ್ಟು ಸೆಲೆಬ್ರಿಟೀಸ್ ಹಾಗೂ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೂ ಇಲ್ಲಿನ ಸ್ವೀಟ್ಸ್, ಕೇಕ್ ಹಾಗೂ ಚಾಟ್ಸ್ ಅಂದ್ರೆ ತುಂಬಾ ಅಚ್ಚುಮೆಚ್ಚು. ಏನೆಲ್ಲ ಇದೆ ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ನಲ್ಲಿ ಅಂತ ನೋಡೋದಾದ್ರೆ ದಸರಾ ದೀಪಾವಳಿಗಂತೂ ಒಂದು ಒಳ್ಳೆ ಸ್ವೀಟ್ ಸ್ಟಾಲ್ ಸಿಕ್ಕಾಯ್ತು, ಹುಡುಕುವ ಚಿಂತೆನೇ ಬೇಡ. ಇಲ್ಲಿ ಸ್ವೀಟ್ಸ್ ಜೊತೆಗೆ ಕೇಕ್, ಪೇಸ್ಟ್ರೀಸ್, ಫ್ರೆಶ್ ಜ್ಯೂಸ್, ಎಲ್ಲ ತರಹದ ಐಸ್ ಕ್ರೀಮ್ಸ್ ಜೊತೆಗೆ ಸ್ನ್ಯಾಕ್ಸ್ ಆದಂತಹ panipuri, masala puri, sandwich, French fries, burger, ತರತರಹದ ಮಿಕ್ಸ್ಚರ್ಗಳು, ಸಮೋಸ, ಬೇಲ್ಪೂರಿ, ದಹಿಪೂರಿ, ಅಬ್ಬಾ ಇದರ ಜೊತೆಗೆ ಇನ್ನು ಸಾಕಷ್ಟು ವೆರೈಟೀಸ್ ಚಾಟ್ಸ್ ಇಲ್ಲಿ ಲಭ್ಯ ಇರುತ್ತೆ. ಇಲ್ಲಿನ ಸ್ವೀಟ್ಸ್ ಮತ್ತು ಚಾಟ್ಸ್ಗೆ ಸಾಕಷ್ಟು ಫ್ಯಾನ್ಸ್ ಕೂಡ ಇದ್ದಾರೆ. ತುಂಬಾ ದೂರದಿಂದ ಹುಡುಕಿ ಬಂದು ಇಲ್ಲಿನ ಚಾಟ್ಸ್ ಅನ್ನ, ಸ್ವೀಟ್ಸ್ ಅನ್ನ ಸವಿತಾರೆ. ಇನ್ನು ರುಚಿ ಶುಚಿಗೆ ಹೇಳಿ ಮಾಡಿಸಿದ ಹಾಗಿದೆ ಶ್ರೀ ರಾಮ್ ಭವನ್ ಸ್ವೀಟ್ಸ್ ಸ್ಟಾಲ್. ಇನ್ನು ಏನಂತಾರೆ ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ನ ಮಾಲೀಕರು ಅಂತ ನೋಡೋದಾದ್ರೆ, ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ನ ಮಾಲೀಕರಾದಂತಹ ರಾಮ್ ಪ್ರಸಾದ್ ಅವರು, ನಾವು ಐದು ರೂಪಾಯಿಯಿಂದ ಚಾಟ್ಸ್ ಆರಂಭ ಮಾಡಿದ್ದು ಈಗ ನಲವತ್ತು ರೂಪಾಯಿ ಇದೆ. ನಾವು ಕ್ವಾಲಿಟಿ ಕೊಟ್ಟರೆ ಜನ ಹುಡುಕಿ ಬರ್ತಾರೆ ಅನ್ನೋದಕ್ಕೆ ಇದೇ ನಿದರ್ಶನ. ಅತಿಯಾದ ಲಾಭಕ್ಕೆ ನಾವು ಆಸೆ ಪಡೋದಿಲ್ಲ, ಜನಕ್ಕೆ ತೃಪ್ತಿಯಾಗಬೇಕಷ್ಟೇ. ನಾವು ಸ್ಪೆಷಲ್ ಆಗಿ ಸೌತ್ ಅಂಡ್ ನಾರ್ತ್ ಸ್ವೀಟ್ಸ್ ಅನ್ನ ತಯಾರು ಮಾಡ್ತೇವೆ, ಹೈಜಿನಿಕ್ ಮೇಂಟೈನ್ ಮಾಡ್ತೇವೆ. ಗ್ರಾಹಕರು ದೇವರಿದ್ದ ಹಾಗೆ, ಅವರಿಂದ ನಾವು ನಾಲ್ಕು ಬ್ರಾಂಚ್ ಓಪನ್ ಮಾಡೋದಕ್ಕೆ ಸಾಧ್ಯವಾಗಿದೆ ಎಂದರು.
ನನ್ನ ಹೆಸರು ರಾಮ್ ಪ್ರಸಾದ್, ರಾಮ್ ಭವನ್ ಸ್ವೀಟ್ಸ್ ಮಾಲೀಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ನಮ್ಮದು ನಾಲ್ಕು ಬ್ರ್ಯಾಂಚ್ ಇದೆ. ಕುರುಬ್ರಳ್ಳಿ ಮೇನ್ ಬ್ರ್ಯಾಂಚ್, ನಾಗರಬಾವಿಲೇ ಮೂರು ಬ್ರ್ಯಾಂಚ್ ಇದೆ. ನಾಗರಬಾವಿ ನಮ್ಮೂರ ತಿಂಡಿ ಹತ್ರ ಒಂದು, ಆಮೇಲೆ ಆಲದ ಮರ ಸ್ಟಾಪು, ಆಮೇಲೆ ಮುದ್ದಿನಪಾಳ್ಯ ಹತ್ರ ಇನ್ನೊಂದು ಶಾಪ್ ಇದೆ. ಸ್ಪೆಷಲ್ ಅಂತದೇನಿಲ್ಲ, ಸೌತ್ ಇಂಡಿಯಾ, ನಾರ್ತ್ ಇಂಡಿಯನ್ ಸ್ವೀಟ್ಸ್ಗಳೆಲ್ಲ ಮಾಡ್ತೀವಿ. ಹಾಗೆ ಸೇವರೀಸ್ ಎಲ್ಲ ಮಾಡ್ತೀವಿ. Then bread, bun, pastries, cakes, ಆಮೇಲೆ ಸ್ಯಾಂಡ್ವಿಚಸಲ್ಲಿ ಒಂದು ಫೈ ಫೈವ್ ಸಿಕ್ಸ್ ವೆರೈಟೀಸ್ ಇದೆ. Paneer sandwich, mushroom, Schezwan grill ಈ ರೀತಿ. ಆಮೇಲೆ ಜ್ಯೂಸಸ್ ಇದೆ, ಫ್ರೂಟ್ ಜ್ಯೂಸ್ ಮಾತ್ರ ಮಾಡ್ತೀವಿ. ಆಮೇಲೆ ಐಸ್ ಕ್ರೀಮ್, ಮಿಲ್ಕ್ ಶೇಕ್ಸ್, ಆಮೇಲೆ ಚಾಟ್ಸ್ ಫೇಮಸ್ ಇದೆ ನಮ್ಮದು. ನಾವು ಮುಂಚೆ ಫೇಮಸ್ ಆಗಿದೆ ಚಾಟ್ಸಲ್ಲಿ, ಕುರುಬ್ರಳ್ಳಿ ಅಲ್ಲಿ ಚಾಟ್ಸೇ ಫೇಮಸ್ ಆಗಿತ್ತು. ಐದು ರೂಪಾಯಿಂದ ಶುರು ಮಾಡಿದ್ವಿ, ಇವತ್ತಿಗೆ ನಲ್ವತ್ತು ರೂಪಾಯಿ ಆಗಿದೆ ರೇಟು.
ಅದೇ ಸರ್, ಅಂದ್ರೆ ಬೇರೆ ಫೈನಲಿ ಕಸ್ಟಮರ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಸ್ಟಮರ್ ಆಶೆ
ಏನು ಕ್ಲಿಕ್ ಆಗಿ ಹೋಗಿದ್ದೀರಾ, ಸೊ what next ಅಂತ ಏನು ಹೇಳಕ್ಕೆ?
ಏನಿಲ್ಲ, ಕಸ್ಟಮರೇ ನಮ್ಮ ದೇವರು, ಇನ್ನೇನು ಇನ್ನೇನು ಹೇಳೋಕ್ಕಾಗಲ್ಲ.
ಪುನೀತ್ ರಾಜ್ಕುಮಾರ್ ಹೇಳಿದ್ರು, ಅಭಿಮಾನಿಗಳೇ ನಮ್ಮ ದೇವರು.
ನಮ್ಮ ದೇವ್ರು ಅವ್ರ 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 ಆಶೀರ್ವಾದದಿಂದಲೇ ಚೆನ್ನಾಗಿದ್ವಿ. ಯಶ್ ಅವ್ರಿಗೂ ನಾವೇ ಕೇಕ್ ಮಾಡಿಕೊಟ್ಟಿದ್ವಿ. ಅವ್ರ ಬರ್ಡೇಗೆ five thousand seven hundred K G cake ಮಾಡಿದ್ದೆ ನಾವು.
ಹೌದಾ? ಯಾವಾಗ, ಯಾವ ಬರ್ಡೇ ಸರ್?
ಅವ್ರ ಬರ್ಡೇ ಒಂದು ಟೂ ತೌಸಂಡ್ ಟ್ವೆಂಟಿ ಅಂತ ಕಾಣುತ್ತೆ. ನೀವು ಎಷ್ಟು ಕೇಕ್ ಅಂತ ಹಾಕಿದ್ರೆ ಅಲ್ಲಿ ನಾವು ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. Five thousand seven seven hundred K G ಮಾಡಿದ್ವಿ, ವರ್ಲ್ಡ್ ರೆಕಾರ್ಡ್ ಆಗಿದೆ.
ಓ ಸೂಪರ್. ಮತ್ತೆ ಯಾರೆಲ್ಲ ಸೆಲೆಬ್ರಿಟೀಸಿಗೆ ಮಾಡಿ
ಬೇರೆ ಶಿವಣ್ಣಂಗೆ ಮಾಡಿಕೊಟ್ಟಿದ್ದೀವಿ, ಮತ್ತೆಲ್ಲ ಪೊಲಿಟಿಷಿಯನ್ಸ್ಗೆಲ್ಲ ಮಾಡಿಸ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲೇ. Fifty K G, eight hundred, two hundred ಈ ಥರ ಮಾಡಿಸ್ಕೊತಾ ಇರ್ತಾರೆ.
ಇನ್ನು ಇಲ್ಲಿ ಚಾಟ್ಸ್ ಮತ್ತು ಸ್ವೀಟ್ಸ್ ಅನ್ನ ಸವಿಯೋದಕ್ಕೆ ಬಂದಂತಹ ಗ್ರಾಹಕರ ಅಭಿಪ್ರಾಯವನ್ನ ನೋಡೋದಾದ್ರೆ, ನಾನು ಇಲ್ಲಿಗೆ ಸ್ಕೂಲ್ ಡೇಸ್ನಿಂದ ಬರ್ತಾ ಇದ್ದೇನೆ. ಸುಮಾರು ಎಂಟು ವರ್ಷದಿಂದ ನಾವು ಫ್ಯಾಮಿಲಿ ಸಮೇತರಾಗಿ ಇಲ್ಲಿಗೆ ಬಂದು ಚಾಟ್ಸ್, ಕೇಕ್, ಜ್ಯೂಸ್, ಸ್ವೀಟ್ಸ್ ಎಲ್ಲವನ್ನೂ ಕೂಡ ಟೇಸ್ಟ್ ಮಾಡ್ತೇವೆ. ನನಗೆ ಇಲ್ಲಿ ಸಿಗುವ ಎಲ್ಲ ಐಟಮ್ಸ್ ತುಂಬಾ ಇಷ್ಟ. ರೇಟ್ ಕೂಡ ತುಂಬಾ ವರ್ತ್ ಇದೆ ಎಂದರು ಪ್ರಕೃತಿ ಅವರು.
ಪ್ರಕೃತಿ ಅಂತ. ನಾವು ನಾಗರಬಾವಿನೇ. ಹಾಂ, ನಾನು ಸ್ಕೂಲ್ ಡೇಸಿಂದನೂ ಬರ್ತಾ ಇದ್ದೇನೆ ಆ್ಯಕ್ಚುಲಿ ನಾಗರಬಾವಿಗೆ. ಆಲ್ಮೋಸ್ಟ್ ಒಂದು ಜಾಸ್ತಿನೇ ಆಯ್ತು. ನಾನೊಂದು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಒಂದು ಒಂದು ಟೆನ್ ಇಯರ್ಸ್ ಆಯಿತು ಆಲ್ಮೋಸ್ಟ್ ನಾನು ಬರ್ತಾ ಇದ್ದೀನಿ ಇಲ್ಲಿ ನಾಗರಬಾವಿಗೆ.
ಅಂದ್ರೆ ತುಂಬಾ ವರ್ಷದಿಂದ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ಏನ್ ತುಂಬಾ ಸ್ಪೆಷಲ್ ಇಲ್ಲಿ, ಏನ್ ಇಷ್ಟ?
ಹಾಂ, ಎಲ್ಲ ಇಷ್ಟ ಆ್ಯಕ್ಚುಲಿ. ಈವನ್ ಸ್ನ್ಯಾಕ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು. ನನ್ನ ಪರ್ಸ್ನಲ್ ಫೇವ್ರೇಟ್ ಅಂದರೆ ಸ್ಯಾಂಡ್ವಿಚ್ ಇಲ್ಲಿ ಪ್ಲಸ್ ದಹಿ ಪೂರಿ, ಇವೆರಡು ನಂಗೆ ತುಂಬ ಇಷ್ಟ. ನಾನು ಯಾವಾಗ ಬಂದರೂ ಅದಂತೂ ಮಿಸ್ ಮಾಡದೆ ಅದನ್ನೇ ತೊಗೊಳ್ಳೋದು. ಅದು ಬಿಟ್ಟರೆ ನಾರ್ಮಲ್ ಸ್ನ್ಯಾಕ್ಸ್ ಏನೇ ಆದರೂ ಬೇಕ್ರಿ ಐಟಮ್ಸ್ ಅದು ಕೂಡ ತುಂಬ, ಆ್ಯಂಡ್ ಸ್ವೀಟ್ಸ್ ಎಸ್ಪೆಷಲಿ ತುಂಬ ಫ್ರೆಶ್ ಆಗಿರುತ್ತೆ. ಸೊ ಸ್ವೀಟ್ಸ್ ಕೂಡ ನಾವು ಫ್ಯಾಮಿಲಿ ಯೂಶ್ವಲಿ ಇಲ್ಲೇ ಬಂದು ನಾವು ತೊಗೋತೀವಿ ಯೂಶ್ವಲಿ.
ನೋಡಿ, ಅಷ್ಟೊಂದು ಸ್ವೀಟ್ಸ್ ತಿಂತೀನಿ ಅಂತೀರಾ, ಜಂಕ್ಸ್ ತಿಂತೀನಿ ಅಂತೀರಾ, ಅಂದ್ರೆ ಹೆಂಗ್ ಮೇಂಟೈನ್ ಮಾಡಿದಿರಾ ಇಷ್ಟು?
ಹಾಂ, ಅದೇನೋ ಗೊತ್ತಿಲ್ಲ, ಬಾಡಿ ಅಂತೂ ಏನು ವೆಯ್ಟ್ ಗೇನ್ ಆಗಿಲ್ಲ ನಂದು. ಅದೊಂದು ಲಕ್ ಅಂತಲೇ ಹೇಳ್ಬೋದು.
ಯಾ.
ಇನ್ನು ಇಲ್ಲಿ ಬಂದಂತಹ ನಯನ, ನಾವಿಲ್ಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನನ್ನ ಫ್ರೆಂಡ್ಸ್ ನನಗೆ ಈ chaats and sweet centre refer ಮಾಡಿದ್ದು. ಮಸಾಲಾ ಪೂರಿ ಮತ್ತು ಪಾನಿಪುರಿ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂದ್ರು ನಯನ.
ಇಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡೋಕ್ಕೆ ಬಂದಿದ್ದು. ಲೈಕ್ ನನ್ನ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದರು. So I was like going through, ನೋಡಿದೆ. ಸೊ ಹೇಗಿದೆ ಅಂತ ತಿನ್ನಕ್ಕೆ ಬಂದಿದ್ದೆ. ಯಾ, ಮಸಾಲೆ ಪುರಿ ತಿಂದೆ ಈಗ. It was so spicy and it was super. So just I thought of having a panipuri. ಇವಾಗ ಪಾನಿಪುರಿ ತೊಗೊಂಡೆ. Might I am actually from like ಬನಶಂಕರಿಯಿಂದ ಬರೋದು. So it's like good place to roam ಅಂತ ಗೊತ್ತಾಯಿತು. ಸೊ ಅದಕ್ಕೆ, yeah, it's really nice. <laughs> Yeah, ಅದು of course, why not.
ಇನ್ನು ನೀರಜ ಅವರು ಶ್ರೀ ರಾಮ್ ಭವನ್ ಸ್ವೀಟ್ ಸ್ಟಾಲ್ ತುಂಬಾ ಹೈಜಿನಿಕ್ ಇದ್ದು ಎಲ್ಲಾ ತರಹದ ಸ್ವೀಟ್ಸ್, ಪೇಸ್ಟ್ರೀಸ್, ಜ್ಯೂಸ್ ಜೊತೆಗೆ ಚಾಟ್ಸ್ ಲಭ್ಯ ಇರುತ್ತೆ. ಈ ಟೇಸ್ಟ್ ನಮಗೆ ಬೇರೆಲ್ಲೂ ಕೂಡ ಸವಿಯೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಇಲ್ಲೇ ತಿನ್ನಬೇಕೆಂದು ಪೀಣ್ಯದಿಂದ ಬಂದಿದ್ದೇವೆ. ಕಡಿಮೆ ಬೆಲೆಯಲ್ಲಿ ರುಚಿ ಶುಚಿಯಾದ ತಿನಿಸು ಸಿಗತ್ತೆ, ನೀವು ಒಮ್ಮೆ ಭೇಟಿ ಕೊಡಿ ಎಂದ್ರು.
ನಾವು ಇಲ್ಲಿ ರೆಗ್ಯುಲರಾಗಿ ಬರ್ತಾ ಇರ್ತೀವಿ. ಸೊ ಇಲ್ಲಿ ಫ್ರೆಂಚ್ ಫ್ರೈ ಅಂದರೆ ತುಂಬ ಫೇವ್ರೇಟ್, ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಇನ್ನೇನಿದೆ ಹೇಳೋದು? ಹಾಂ, ತಿಂತಾ ಇದ್ದರೆ ಇನ್ನೂ ಬೇಕು, ಇನ್ನೂ ಬೇಕು ಅನ್ಸತ್ತೆ. ಸೊ ನಾವು monthly two times, three times ಬರ್ತಾ ಇರ್ತೀವಿ. <laughs> ಓಕೆ, ಹಾಂ ಹಾಂ, ಹೇಳಿ.
ನೀವೇ ಹೇಳ್ಬಿಡಿ ಮ್ಯಾಮ್. ತಿಂತಾ ಇದ್ರೆ ಇನ್ನೂ ಬೇಕು ಬೇಕು ಅಂತ ಅನ್ಸುತ್ತೆ. ಬಟ್ ಇದು ಬಿಟ್ಟು ಬೇರೆ ಟೇಸ್ಟ್ ಇನ್ನೇನಾದರೂ ನೋಡೋಣ ಅಂತ ಅನ್ಸುತ್ತೆ. ಒಂದು ತಿಂದಿರ್ತೀವಿ, ಇನ್ನೊಂದು ಟೇಸ್ಟ್ ಮಾಡಿ ನೋಡೋಣ ಅಂತ ಅನ್ಸುತ್ತೆ.
ನಿಜಕ್ಕೂ ಶ್ರೀ ರಾಮ್ ಭವನ್ ಸ್ವೀಟ್ಸ್ ಒಂದೊಳ್ಳೆ ಸ್ವಾದವನ್ನ ನಮಗೆ ಕೊಡೋದ್ರಲ್ಲಿ ನೋ ಡೌಟ್. ಒಂದೇ ಸೂರಿನಡಿಯಲ್ಲಿ ಸಾಕಷ್ಟು ವೆರೈಟೀಸ್ ಹಾಗೂ ಫ್ಯಾಮಿಲಿ ಜೊತೆಗೆ ಗುಡ್ ಟೈಮ್. ಎಲ್ಲಕ್ಕಿಂತ ಹೆಚ್ಚಾಗಿ ದಸರಾ ದೀಪಾವಳಿಗೆ ಒಂದು ಬೆಸ್ಟ್ ಅಲ್ಲಿ the best Shriram Bhavan sweets ಅಂದ್ರೆ ನಿಜಕ್ಕೂ ತಪ್ಪಿಲ್ಲ. ಹಾಗಿದ್ರೆ ಮತ್ತಿನ್ಯಾಕ್ ತಡ, ನೀವು ಇಲ್ಲಿಗೊಮ್ಮೆ ಭೇಟಿ ಕೊಡಿ, ನಿಮ್ಮಿಷ್ಟದ ತಿನಿಸುಗಳನ್ನ ತಿಂದು ಎಂಜಾಯ್ ಮಾಡಿ.